Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇದು ಗಂಧದ ಮಾಲ, ರೆಡ್ ಸ್ಯಾಂಡಲ್ವುಡ್ ಮಾಲ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಎಸ್ it is original ಗಂಧದ ಮಾಲ. You can smell, very nice smell. ಆಮೇಲೆ ಕೆಂಪು ಗಂಧ ಇದು. ಜಾಪ್ ಮಾಲೆ ಕೇಳ್ತಾ ಇದ್ರಿ ತುಂಬ ಜನ. Yes, it is costly. Yes, it is costly. So ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪರ್ಚೇಸ್ ಮಾಡ್ಬೋದು. And it's original. Okay, so ಇವತ್ತಿನ ಟಾಪಿಕ್ ನಿಮ್ಮ person ನಿಮ್ಮ ಬಗ್ಗೆ ಇರುವಂಥ ರಿಯಲ್ ಟ್ರೂ deep felling's ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಹಾಗೆಯೇ ಸಂಡೇ ಆ್ಯನಿಮಲ್ ಸ್ಪಿರಿಟ್ ಬಗ್ಗೆ, law of attraction, how to attract animal spirit ಅನ್ನೋದ್ರ ಬಗ್ಗೆ ಟಾಪಿಕ್ಕಲ್ಲಿ ಕ್ಲಾಸ್ ಇದೆ, ಒನ್ ಅವರ್ ಕ್ಲಾಸು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೈಂಟಿ ನೈನ್ ರುಪೀಸ್ ಕೊಟ್ಟು ಪೇ ಪೇ ಮಾಡಿ ಜಾಯಿನ್ ಆಗಿ. ಆ್ಯಂಡ್ ನಾನು ಹೇಳ್ದಂಗೆ every month we bring new topics. ಮತ್ತೆ ಮತ್ತೆ ಹೇಳ್ತೀನಿ, ನಮಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದಾಗ ಈ ಥರ ಟಾಪಿಕ್ ಸಿಗ್ತಿರ್ಲಿಲ್ಲ. ನಾವು ತುಂಬ ಸರ್ಚ್ ಮಾಡಿ ಬೇರೆ ಬೇರೆ ಭಾಷೆಯಲ್ಲಿ ನಾವು ಕಲ್ತಿರೋದು. ಸೊ ನಿಮಗೆ ವೆರಿ ಲೆಸ್ ಪ್ರೈಸಲ್ಲಿ ಈ ರೀತಿಯ ಕ್ಲಾಸಸ್ನ ನಾವು ತೊಗೊಂಡು ಬರ್ತಾ ಇದ್ದೀವಿ. ದಯವಿಟ್ಟು ಇದರ ಉಪಯೋಗ ತಗೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಇದನ್ನು ಹೇಳ್ಕೊಡಿ ಅನ್ನೋ ಉದ್ದೇಶದಿಂದ ಈ ಒಂದು ಕ್ಲಾಸಸ್ನ ನಾವು ಕಂಡಕ್ಟ್ ಮಾಡ್ತಿರೋದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಜಾಯಿನ್. ಸೊ ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ person ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನೆನಪಿಸ್ಕೊಳ್ಳಿ. ಸೊ ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಹೇಳ್ತಾ ಪ್ರೇಯರ್ಸ್, ನಿಮಗೆ ಗೊತ್ತಿರುವಂಥ ಪ್ರೇಯರ್ಸ್ ಮುಖಾಂತರ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. Thank you. ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರೋ ಆ ವ್ಯಕ್ತಿ ಈಗ ತುಂಬ ರಿಲ್ಯಾಕ್ಸ್ಡ್ ಆಗಿ ಇರುವಂಥದ್ದು. ಅವ್ರ ಲೈಫಲ್ಲಿ ಅವರು ತುಂಬ ರಿಲ್ಯಾಕ್ಸ್ಡ್ ಆಗಿದ್ದಾರೆ. ನಾನು ಎಷ್ಟೇ ಪ್ರಯತ್ನ ಮಾಡಿದ್ರೂ ನನ್ನ ಲೈಫಲ್ಲಿ ಏನೂ ಚೇಂಜಸ್ ಆಗ್ತಿಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ತೊಂದರೆಗಳು ಮುಗೀತಾ ಇಲ್ಲ, ಕಷ್ಟ ತೀರ್ತಾ ಇಲ್ಲ, ಸೊ ನಾನೇನು ಮಾಡೋದು ಬೇಡ ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ವರ್ತಿಸ್ತಾ ಇರುವಂಥದ್ದು.
ನನಗೆ ಈ ವ್ಯಕ್ತಿ ಬಗ್ಗೆ ಇಲ್ಲಿ ಚಾನಲ್ ಆಗ್ತಿರುವಂಥ message Ace of Cups. Yes, definitely ನಿಮ್ಮ ಬಗ್ಗೆ ಅವರಿಗೆ ಅಪಾರವಾದ ಪ್ರೀತಿ, ರೆಸ್ಪೆಕ್ಟ್ ಇದೆ. ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾರಾ? ಎಸ್, ಡೆಫಿನೆಟ್ಲಿ ಯೋಚನೆ ಮಾಡ್ತಾರೆ. ಎಸ್, ನಿದ್ದೆಯಲ್ಲೂ ಅವರು ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಡ್ರೀಮ್ಸ್ನ ಕಾಣ್ತಾರೆ. ಜೊತೆಗೆ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜ್ ಲಾಕ್ ಮತ್ತು ಕೀ, ಚಾವಿ ಮತ್ತು key. Okay, so maybe okay okay maybe ಅವ್ರಿಗಿರೋ ಕಷ್ಟಗಳು ಅಥವಾ ಅವ್ರಿಗಿರೋ ತೊಂದರೆಗಳು ನೀವೇ ಪರಿಹಾರ ಮಾಡೋಕ್ಕೆ ಸಾಧ್ಯ, ಅಥವಾ ಅವರು ಇದುವರೆಗೂ ಎಲ್ಲ ಕಷ್ಟಗಳನ್ನು ನಿಮ್ಮ ಹತ್ರನೇ ಹೇಳ್ಕೊತಾ ಇದ್ರು, ನೀವು ಅದಕ್ಕೆ ಇಬ್ಬರು ಸೇರಿ ಡಿಸ್ಕಸ್ ಮಾಡಿ ಒಂದು ಪರಿಹಾರನ ಹುಡುಕ್ತಾ ಇದ್ರಿ. ಸೊ ಈ ವ್ಯಕ್ತಿ ಎಲ್ಲ ಟೈಮು ಈ ಥರದ ವಿಷಯದಲ್ಲಿ ನಿಮ್ಮ ಮೇಲೇ ಡಿಪೆಂಡ್ ಆಗ್ತಾರೆ. ಅಂದರೆ ನೀವೇ ಏನಾದರೂ ಸೊಲ್ಯೂಷನ್ ಕೊಡಬೇಕು, ನನ್ನ ಪ್ರಾಬ್ಲಮ್ ಹೀಗಿದೆ, ನೀನೇ ನನಗೆ ದಾರಿ ತೋರಿಸ್ಬೇಕು, ನೀನೇ ನನಗೆ ಅರ್ಥ ಮಾಡಿಸ್ಬೇಕು, ನೀನೇ ನನಗೆ ಹೆಲ್ಪ್ ಮಾಡಬೇಕು, ಈ ರೀತಿಯ ಡಿಪೆಂಡೆನ್ಸಿ ಈ ವ್ಯಕ್ತಿಗೆ ನಿಮ್ಮ ಮೇಲೆ ಜಾಸ್ತಿ ಇರುವಂಥದ್ದು ಕಾಣಿಸ್ತಾ ಇದೆ. ಹಾಗೆಯೇ ನನಗೆ ಇಲ್ಲಿ ಬೋಟ್ ಚಾನಲ್ ಆಯಿತು. ಮೇ ಬಿ ನೀವು ಮತ್ತು ಅವರು ಇರುವಾಗ ರೊಮ್ಯಾಂಟಿಕ್ ಆಗಿ ಇರುವಾಗ ಅವರು ಹೇಳಿರಬಹುದು ಟೈಟಾನಿಕ್ ರೀತಿಯಲ್ಲಿ I want to spend time with you, ಆ ರೀತಿ ಮೆಮೊರೀಸ್ ಇರಬಹುದು, ಅಥವಾ ಇದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪು ಸಹ ಇರಬಹುದು. ಹಾಗಾಗಿ ಇಲ್ಲಿ ಏನಾಗ್ತಿದೆ ಅಂದರೆ ಅವರು ಜಸ್ಟ್ ಮಾತು ಮಾತಲ್ಲಿ ಅಂದರೆ ಯಾವುದಾದ್ರೂ ಸಾಂಗ್ಸ್ ಹೇಳುವಂಥದ್ದು, ಚಾನಲ್ಡ್ ಆಗಿರುವಂಥದ್ದು, ಅಥವಾ ನಿಮ್ಮಿಬ್ಬರ ಫೇವ್ರೆಟ್ ವಿಷಯದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಆ ವಿಷಯನ ಶೇರ್ ಮಾಡುವಂಥದ್ದು ಲಾಂಗ್ ಡಿಸ್ಟೆನ್ಸಲ್ಲಿದ್ದರೆ ಹೇಳ್ತಾ ಇರೋದು. ಇಲ್ಲ ಅಂದರೆ ನನಗಿಲ್ಲಿ ಬೋಟ್ ಇನ್ನೊಂದು ರೀತಿ ಚಾನಲ್ ಆಗ್ತಿದೆ. ಮೇ ಬಿ ಅವರು ಎರಡು ದೋಣಿ ಮೇಲೆ ಕಾಲಿಟ್ಟಿರೋ ರೀತಿ, ಮೇ ಬಿ ನೀವು ಮ್ಯಾರಿಡ್ ಇರಬಹುದು ಅಥವಾ ಆ ವ್ಯಕ್ತಿ ಮ್ಯಾರಿಡ್ ಇರಬಹುದು. ಈಗಿನ ಪರಿಸ್ಥಿತಿಗೆ ಅವರಿಗೆ ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ನಿಮಗೂ ಭಯ ಆಗಿದೆ, ಎಲ್ಲಿ ಅವರು ಇದನ್ನು ಬಿಟ್ಟು ಆ ಕಡೆದನ್ನೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರಾ, ಆ ಕಡೆನೇ ಎಲ್ಲಿ ಹೋಗಿ ಬಿಡ್ತಾರಾ ಅನ್ನುವಂಥದ್ದು ಸ್ವಲ್ಪ ನಿಮಗೆ ಭಯ ತಂದಿರುವಂಥದ್ದು. ಯಾಕಂದರೆ ಇತ್ತೀಚೆಗೆ ಈ ವ್ಯಕ್ತಿ ಮಾತು ಕಮ್ಮಿ ಮಾಡಿರುವಂಥದ್ದು, ಮೆಸೇಜ್ ಕಮ್ಮಿ ಮಾಡ್ತಿರುವಂಥದ್ದು, ಕಮ್ಯುನಿಕೇಷನ್ ತುಂಬ ಕಮ್ಮಿ ಆಗಿರೋದ್ರಿಂದನೇ ನಿಮಗೆ ಈ ರೀತಿಯ ಒಂದು ಮನೋಭಾವ ಅಥವಾ ಈ ರೀತಿಯ ಯೋಚನೆ ನಿಮಗೂ ಕಾಡ್ತಿರುವಂಥದ್ದು. ಎಸ್, ಈ ವ್ಯಕ್ತಿ ಅವರ ಲೈಫಲ್ಲಿ ಸೋಷಿಯಲ್ ಬೀಯಿಂಗ್ ಜಾಸ್ತಿ ಆಗ್ತಿದ್ದಾರೆ, ಫ್ರೆಂಡ್ಸ್ನ ಜಾಸ್ತಿ ಮಾಡ್ಕೋತಾ ಇರುವಂಥದ್ದು ಅಥವಾ ಫ್ರೆಂಡ್ಸ್ ಜೊತೆಗೆ ಜಾಸ್ತಿ ಟೈಮ್ ಕಳೀತಾ ಇರುವಂಥದ್ದು ಸಹ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಎನರ್ಜಿ, ಅಂದರೆ ವಾದ, ಏನಾದರೂ ಮಾತಾಡುವಾಗ ಇಬ್ಬರು ಏನಾದರೂ ಒಂದು ಟಾಪಿಕ್ ತಕ್ಕೊಂಡು ತುಂಬ ಡ್ರ್ಯಾಗ್ ಮಾಡುವಂಥದ್ದು, ಜಗಳ ಮಾಡ್ಕೊಳ್ಳುವಂಥದ್ದು, ಬೇಜಾರು ಮಾಡ್ಕೊಳ್ಳುವಂಥದ್ದು, ಕೊನೆಗೆ ಆಯಿತು ಬಿಡು ನಂದೇ ತಪ್ಪು ಅಂತ ನೀವೇ ಕಾಂಪ್ರಮೈಸ್ ಆಗ್ತಿರುವಂಥದ್ದು ಇಲ್ಲಿ ಕಾಣ್ತಿರುವಂಥದ್ದು. ವೆರಿ ವೆರಿ ಏನಂತಾರೆ ಕಷ್ಟ ಅನಿಸುವಂಥದ್ದು, ದುಃಖ ಅನಿಸುವಂಥದ್ದು, ಆ ರೀತಿಯಾಗಿ ಕಾನ್ವರ್ಸೇಷನ್ ಎಂಡ್ ಆಗುವಂಥದ್ದು. ಹಾಗೆಯೇ ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ನಿಮ್ಮ ಪೇರೆಂಟ್ಸ್ ಎಲ್ಲ ಒಪ್ಪಿದ್ದಾರೆ, ಮನೇಲೆಲ್ಲ ಒಪ್ಪಿದ್ದಾರೆ, ಬಟ್ ಈಗ ನಿಮ್ಮಿಬ್ಬರ ಮಧ್ಯಾಹ್ನ ಯಾಕೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮಿಬ್ಬರ ಮಧ್ಯಾಹ್ನ ಯಾಕೋ ಸರಿ ಹೋಗ್ತಾ ಇಲ್ಲ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥ ರೀತಿಯಲ್ಲಿ ಆ ವ್ಯಕ್ತಿ ವರ್ತಿಸ್ತಾ ಇರೋವಂಥದ್ದು, ಆ ರೀತಿ ನಡ್ಕೋತಾ ಇರೋವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ನನಗೆ ಇಲ್ಲಿ ಏನು ಚಾನಲ್ ಆಗ್ತಿದೆ ಅಂದರೆ ಮೇ ಬಿ ಅವರಿಗೆ ಈಗಷ್ಟೇ ರೆಕಗ್ನೈಸೇಷನ್ ಸಿಕ್ಕಿರುವಂಥದ್ದು, ಅಪ್ರಿಷಿಯೇಷನ್ ಸಿಕ್ಕಿರುವಂಥದ್ದು, ಅವರ ವರ್ಕ್ ಪ್ಲೇಸಲ್ಲಿ ಅವ್ರಿಗೆ ಇನ್ಕ್ರಿಮೆಂಟ್ ಸಿಕ್ಕಿರುವಂಥದ್ದು, ಅಥವಾ ಟ್ರಾನ್ಸ್ಫರ್ ಆಗಿರುವಂಥದ್ದು, ಅಥವಾ ಏನಂತಾರೆ ಇನ್ಸೆಂಟಿವ್ ಸಿಕ್ಕಿರುವಂಥದ್ದು, ಅಥವಾ ಬಿಸ್ನೆಸ್ಸಲ್ಲಿ ಒಳ್ಳೆಯ ಲಾಭ ಆಗಿರುವಂಥದ್ದು ಇದೆ. ಇದನ್ನು ಸಹ ಅವರು ಶೇರ್ ಮಾಡಿದ್ದಾರೆ ನಿಮ್ಮ ಹತ್ರ. ಇನ್ನು ಕೆಲವೊಂದು ಕೇಸಲ್ಲಿ ಬರೋದಿದೆ ಅಂತ ಅವರು ನಿಮ್ಮ ಹತ್ರ ಅಪ್ಡೇಟ್ ಸಹ ಮಾಡಿದ್ದಾರೆ. ಹಾಗೆ ಈ ವ್ಯಕ್ತಿ ತುಂಬ ನಾಟಿ ಆಗೋದ್ರ ಜೊತೆಗೆ, ಅಂದರೆ ಎಷ್ಟೇ ಕಷ್ಟ ಇದ್ರೂ ತುಂಬ ನಾಟಿಯಾಗಿ ಮಾತಾಡೋದು, ಏ ಅದೆಲ್ಲ ಬಿಡು, ತಲೆ ಕೆಡಿಸ್ಕೋಬೇಡ ಅಂದರೆ ಆದಷ್ಟು ನಿಮ್ಮನ್ನು ಕೂಲಾಗಿಡೋದಕ್ಕೆ ಈ ವ್ಯಕ್ತಿ ಪ್ರಯತ್ನ ಪಡುವಂಥದ್ದು. ಹಾಗೆಯೇ ನಿಮ್ಮನ್ನು ಯಾವಾಗೂ ಅವರು ಟೆನ್ಷನ್ ಫ್ರೀಯಾಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಅವ್ರು ಹೇಳೋದು, ನೀನು ಯಾವಾಗಲೂ ಇದೇ ಥರ ಓವರ್ ಥಿಂಕ್ ಮಾಡ್ತೀಯಾ, ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡ್ತೀಯಾ, ಯಾಕೆ ನೀನು ಈ ಥರ ನಮ್ಮ ಬಗ್ಗೆನೇ ಈ ಥರ ಡೌಟ್ ಪಡ್ತೀಯಾ, ನನ್ನ ಬಗ್ಗೆನೇ ಯಾಕೆ ನಿನ್ಗೆ ಹಿಂಗೆ ಅನ್ಸುತ್ತೆ, ಈ ರೀತಿ ಎಲ್ಲ ಈ ವ್ಯಕ್ತಿ ಬೇಜಾರು ಮಾಡ್ಕೊಂಡಿರುವಂಥದ್ದಿದೆ, ನಿಮ್ಮ ಹತ್ರ ಶೇರ್ ಸಹ ಮಾಡಿರುವಂಥದ್ದಿದೆ. ಮಿಥುನ ರಾಶಿ, ಕರ್ಕಾಟಕ ರಾಶಿ, ಕುಂಭ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ಮೀನರಾಶಿನೂ ಇದೆ, ಮೇಷರಾಶಿ. ಇತ್ತೀಚೆಗೆ ಅವರು ಎಸ್ ಒಂದು ರೀತಿ ಸದ್ಗುರು ಥರ ಬಿಹೇವ್ ಮಾಡ್ತಿರುವಂಥದ್ದು, ಅಂದರೆ ಆಧ್ಯಾತ್ಮದ ಕಡೆಗೆ ಒಂದು ರೀತಿ ಮೌನ, ಏನು ಹೇಳ್ದೆ ಇರೋದು, ಮೌನವಾಗಿರೋದು, ನಿನ್ಗೆ ಹೆಂಗೆ ಅನ್ಸುತ್ತೋ ಹಾಗೆ ಸರಿ, ನೀನು ಹೇಗಂತೀಯೋ ಹಾಗೆ ಮಾಡೋಣ ಅಂತ ಎಲ್ಲದನ್ನು ನಿಮ್ಮ ಮೇಲೇ ಹೊರೆ ಆಗ್ತಿರುವಂಥದ್ದು ಈ ವ್ಯಕ್ತಿ ಮಾಡ್ತಾ ಇರುವಂಥದ್ದು. ಈ ವ್ಯಕ್ತಿ ಬಿಹೇವಿಯರ್ ಬಿಹೇವಿಯರ್ ಹೆಂಗಿದೆ ಅಂದರೆ, ನೀನು ಕೋಪವಾಗಿ ನಡ್ಕೋತಿದ್ಯಾ ಅಂದರೆ ನಿಂಗೆ ಇಷ್ಟ ಆಗ್ತಿಲ್ಲ ಅಂದರೆ ಹೋ ಓಕೆ, ನೀನು ಹೆಂಗೆ ಹೇಳ್ತೀಯೋ ಹಾಗೆ, ಓಕೆ, ನೀನೇನು ಮಾಡ್ತೀಯ ಅಂದರೆ ನಂಗೆ ಗೊತ್ತಿಲ್ಲ ನಾನು ಏನು ಮಾಡ್ತೀನಿ ಅಂತ ನಿನ್ನ ಡಿಸಿಷನ್ ಹೇಳು. ಸೊ ಎಲ್ಲ ರೀತಿನೂ ಎಲ್ಲ ರೀತಿಯ ಹೊಣೆನೂ ನಿಮ್ಮ ಮೇಲೇ ಹಾಕ್ತಾ ಇರುವಂಥದ್ದು ಇಲ್ಲಿ ಕಾಣ್ತಿರುವಂಥದ್ದು ಈ ವ್ಯಕ್ತಿ ಕಡೆಯಿಂದ. ಹಾಗೆಯೇ ನನಗಿಲ್ಲಿ ಸ್ಕೆಲಿಟನ್ ರೂಪದಲ್ಲಿ ಒಂದು ಇಮೇಜ್ ಚಾನಲ್ ಆಯಿತು. ಸೊ ಇದು ಯಾಕೆ ಚಾನಲ್ ಆಯಿತು ಅಂದರೆ ಆ ವ್ಯಕ್ತಿಗೆ ಯಾವುದನ್ನು ಅಂದರೆ ಮೈಗೆ ಹಚ್ಕೋತಾ ಇಲ್ಲ ಅಂತಾರೆ ಗೊತ್ತಾ, ಆ ರೀತಿ, ಏ ಏನು ಬಿಡೋ, ಏನಾಗಿದ್ದಾಗುತ್ತೆ, ಹೋಗಿದ್ದೋಗುತ್ತೆ, ಯಾವುದಕ್ಕೂ ತಲೆ ಕೆಡ್ಸ್ಕೊ, ಈ ರೀತಿಯ ಒಂದು ಮನೋಭಾವ ಅವ್ರಿಗೆ ಬಂದ್ಬಿಟ್ಟಿದೆ. ಏ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಏ ನಾನು ಆ ಥರ ಅಲ್ಲ, ಏ ಅದು ಹಂಗಲ್ಲ, ಏ ಅದು ಹಾಗಲ್ಲ ಹೀಗಲ್ಲ, ಅಂದರೆ ಕೇರ್ಲೆಸ್ನೆಸ್ ಅನ್ಕೋಬಹುದು ಅಥವಾ ಮೈಗೆ ಹಚ್ಕೊಳ್ಳಲ್ಲ ಅಂತಾರೆ ಗೊತ್ತಾ, ಆ ರೀತಿಯಾಗಿ ಈ ವ್ಯಕ್ತಿ ವರ್ತಿಸ್ತಾ ಇರುವಂಥದ್ದು ನಿಮ್ಗೆ ತುಂಬ ಬೇಜಾರಾಗುವಂಥದ್ದು. ನನ್ನ ವಿಷಯ ಬಂದಾಗ ಅಥವಾ ಪ್ರೀತಿ ವಿಷಯ ಬಂದಾಗ ಯಾಕೆ ಇವರು ಇಷ್ಟು ನೆಗ್ಲೆಕ್ಟ್ ಮಾಡ್ತಾರೆ, ಯಾಕೆ ಇಷ್ಟು ಇವರು ಈ ಥರ ವರ್ತಿಸ್ತಾರೆ, ಪ್ರೀತಿನೇ ಬೇಡ ಅನ್ನೋ ರೀತಿಯಲ್ಲಿ ಯಾಕೆ ಮಾತಾಡ್ತಾರೆ, ಈ ಥರ ನಿಮಗೆ ಯೋಚನೆ ಬರ್ತಿರುವಂಥದ್ದು. ಜೊತೆಗೆ ಈ ವ್ಯಕ್ತಿ ತುಂಬ ಸತಿ ಕೋಪ ಮಾಡ್ಕೊಳ್ಳುವಂಥದ್ದು, ಕೋಪ ಮಾಡ್ಕೊಂಡಾಗೆಲ್ಲ ನೀನೇ ಇದಕ್ಕೆ ಕಾರಣ ಅಂತ ನಿಮ್ಮ ಬಗ್ಗೆ ಹೇಳುವಂಥದ್ದು, ಇದು ಸಹ ನಿಮ್ಮನ್ನ ಒಂದು ರೀತಿ ಚಿಂತೆ ಚಿಂತೆ ಅನ್ನೋದಕ್ಕಿಂತ ಬೇಜಾರು, ಜಾಸ್ತಿ ಬೇಜಾರು ಮಾಡಿಸಿರುವಂಥ ವಿಷಯ. ಹಾಗೆಯೇ ಇವರು ಇತ್ತೀಚೆಗೆ ಅವ್ರ ಫ್ರೆಂಡ್ಸ್ಗೆ ಕೊಡ್ತಾ ಇರೋ ಟೈಮು ನಿಮಗೆ ಕೊಡ್ತಾ ಇಲ್ಲ. ಹಾಗೇನೆ ಅವರ ಹಳೆ ಫ್ರೆಂಡ್ಸ್ ಆಗಿರ್ಬೋದು, ಸ್ಕೂಲ್ ಫ್ರೆಂಡ್ಸ್ ಆಗಿರಬಹುದು, ಅಥವಾ ಅವರ ಕಸಿನ್ಸ್ ಆಗಿರಬಹುದು. ಮೇ ಬಿ ಇವ್ರು ಇತ್ತೀಚೆಗೆ ಎಲ್ಲೋ ಮೀಟ್ ಆಗಿರುವಂಥದ್ದು, ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡ್ತಿರುವಂಥದ್ದು, ಇದರಿಂದ ನಿಮ್ಮಿಬ್ಬರ ಮಧ್ಯ ಟೈಮ್ ಸರಿಯಾಗಿ ಕೊಡೋಕ್ಕಾಗ್ತಿಲ್ಲ, ಸರಿಯಾಗಿ ಮಾ ಟೈಮ್ ಕೊಟ್ಟು ಮಾತಾಡೋಕ್ಕಾಗ್ತಿಲ್ಲ. ಏನೋ ಒಂದು ಕಸಿನ್ ಬಗ್ಗೆ ಹೇಳ್ತಾ ಅಥವಾ ಫ್ರೆಂಡ್ ಬಗ್ಗೆ ಹೇಳ್ತಾ ಅವರು ಕಾಲ್ ಕಟ್ ಮಾಡುವಂಥದ್ದು, ಅವ್ರಿಗೆ ಪ್ರಿಯಾರಿಟಿ ಕೊಡುವಂಥದ್ದು ಕಾಣ್ತಾ ಇದೆ. Letter S, M, K, H, N, I, V, P, B, J letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ಈ ವ್ಯಕ್ತಿ ಯಾಕೋ ಮೀಟ್ ಆಗೋದಕ್ಕೆ ಬೇಡ ಅಂತಿದ್ದಾರೆ, ಮುಂದೂಡ್ತಾ ಇದ್ದಾರೆ, ವಿಷಯಗಳನ್ನ ಮುಂದೂಡ್ತಾ ಇದ್ದಾರೆ. ಬಟ್ ಎಸ್, ರೊಮ್ಯಾಂಟಿಕ್ ಆಗಿ ಮಾತಾಡೋದಾಗಿರ್ಬೋದು, ನಾಟಿ ಟಾಕ್ಸ್ ಆಗಿರ್ಬೋದು ಮಾಡ್ತಿದ್ದಾರೆ. ಇದೇ ನಿಮ್ಮನ್ನ ಕನ್ಫ್ಯೂಸ್ ಗೀಡ್ ಮಾಡಿರೋದು. ಇಷ್ಟ ಇದೆ ಅಂದ್ರೂ ಯಾಕೆ ಈ ವ್ಯಕ್ತಿ ನನ್ನ ಮೀಟ್ ಆಗಲ್ಲ ಅಥವಾ ನನ್ನ ಜೊತೆಗೆ ಯಾಕೆ ಟೈಮ್ ಸ್ಪೆಂಡ್ ಮಾಡಲ್ಲ ಅನ್ನುವಂಥದ್ದು. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು, ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ತು ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.